ಮಾರ್ಚ್ ಹದಿನೇಳರಂದು ಯಾರೋ ಕಿಡಿಗೇಡಿಗಳು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಗವಚಿಂತಪಲ್ಲಿ ಗ್ರಾಮದ ಸ್ಮಶಾನದಲ್ಲಿ ಕೇಸರಿ ಧ್ವಜಗಳು ಪತ್ತೆಯಾಗಿದ್ದು, ಪಂಚಾಯಿತಿ ಸಿಬ್ಬಂದಿಯೇ ಸ್ಮಶಾನದಲ್ಲಿ ಕೇಸರಿ ಧ್ವಜಗಳನ್ನು ತಂದು ಹಾಕಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಅಡ್ಡಗಲ್ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಎಲ್ಲಾ ಗ್ರಾಮಗಳಿಗೆ ಭೇಟಿ ನೀಡಿ ಎಲ್ಲಾ ಪಕ್ಷಗಳ ಧ್ವಜಗಳು ಸೇರಿದಂತೆ ಕೇಸರಿ ಧ್ವಜ ಹಾಗೂ ಬ್ಯಾನರ್ಗಳನ್ನು ತೆರವುಗೊಳಿಸಿದ್ದರು. ಆದರೆ ಗ್ರಾಮಗಳಲ್ಲಿ ತೆರವುಗೊಳಿಸಿದ್ದ ಎಲ್ಲಾ ಪಕ್ಷಗಳ ಧ್ವಜಗಳು ಹಾಗೂ ಕೇಸರಿ ಧ್ವಜಗಳನ್ನು ಪಂಚಾಯಿತಿ ಕಟ್ಟಡದಲ್ಲಿ ಭದ್ರಪಡಿಸಲಾಗಿದೆ. ಸ್ಮಶಾನದಲ್ಲಿ ಕಂಡ ಕೇಸರಿ ಧ್ವಜಗಳಿಗೂ ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗೆ ಯಾವುದೇ ಸಂಬಂಧವಿಲ್ಲವೆಂದು ಪಿಡಿಒ ಸ್ಪಷ್ಟಪಡಿಸಿದ್ದಾರೆ.
ನಿನ್ನೆ ಏನು ಘಟನೆ ನಡೆದಿದೆ ಅದರ ಬಗ್ಗೆ ನಾನು ವಿಚಾರ ವಿಚಾರಿಸಿದಾಗ ನಾವು ಹದಿನಾರು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶನಿವಾರ ಏನು ಕೋಡ್ ಆಫ್ ಕಂಡಕ್ಟ್ ಬಂತು, ಗೌರ್ಮೆಂಟಿಂದ ಆದೇಶ ಬಂತು, ಅದರ ಪ್ರಕಾರ ನಾವು ಫ್ಲೆಕ್ಸಿ ಇದು ದೇ ಶ್ರೀರಾಮಚಂದ್ರ ದೇವರ ಫ್ಲೆಕ್ಸಿಗಳು ಮತ್ತು ಕೇಸರಿ ಧ್ವಜಗಳನ್ನು ಏನು ಇಳಿಸಿದ್ದೀವಿ, ಗೌರವಯುತವಾಗಿ ಇಳಿಸಿದ್ದೀವಿ. ಅದನ್ನು ಇಳಿಸಿಬಿಟ್ಟು ಗೌರವಯುತವಾಗಿ ನಾವು ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ಜೋಪಾನವಾಗಿ ಇಟ್ಟಿದ್ದೀವಿ. ಆದರೆ ಕೆಲವು ಕಿಡಿಗೇಡಿಗಳು ನಿನ್ನೆ ಭಾನುವಾರ ಇದನ್ನು ಅಪಪ್ರಚಾರ ಮಾಡಿ ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿರುತ್ತಾರೆ. ಅದರಿಂದ ನಾವು ನಾವು ಮತ್ತು ಗೌನಿಪಲ್ಲಿ ಸ್ಟೇಷನ್ ಪೊಲೀಸ್ನವರು ಸ್ಥಳಕ್ಕೆ ಭೇಟಿ ನೀಡಿ ಅದನ್ನು ಖುದ್ದು ನಾವೇ ಅಲ್ಲಿ ಇದ್ದು ಪರಿಶೀಲನೆ ಮಾಡಿ ತಗೊಂಡೋಗಿ ಅದನ್ನು ದೊಡ್ಡಕೆರೆ ಅಡ್ಡಗಲ್ ಗ್ರಾಮದ ದೊಡ್ಡಕೆರೆಯಲ್ಲಿ ವಿಸರ್ಜನೆ ಮಾಡಿದ್ದೀವಿ. ಇದರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ಕೆಲವು ಕೆಲವು ಕಿಡಿಗೇಡಿಗಳು ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದು ಶುದ್ಧ ಸುಳ್ಳು. ಇದು.
ಫ್ಲೆಕ್ಸ್ಗಳು ಆಗಲಿ ಬ್ಯಾನರ್ಗಳಾಗಲಿ ಎಲ್ಲ ತೆರವುಗೊಳಿಸಿರೋದು ನಿಜಾನೇ. ಆದರೆ ನಮ್ಮ ಸಿಬ್ಬಂದಿಯವರೆಲ್ಲ ತೆಗೆದು ಎಲ್ಲ ಗೋಡನಲ್ಲಿ ಹಾಕಿದ್ದಾರೆ. ಆದರೆ ಅದು ಬಿಸಾಕಬೇಕು ಅಂತ ಯಾರೋ ಬೇಕಾದಂಗೆ ಮಾಡಿರೋದೇ, ಇದು ರಾಜಕೀಯ ಉದ್ದೇಶವಾಗಿ ಮಾಡಿರೋದು. ಇದು ಇಲ್ಲ ಸಲ್ಲದ ಆರೋಪ ಎಲ್ಲ ಮಾಡ್ತಿದ್ದಾರೆ ರಾಜಕೀಯ ಉದ್ದೇಶಕ್ಕಾಗಿ. ಆ ಥರದ್ದೆಲ್ಲ ಏನೂ ಇಲ್ಲ. ಬೇಕಾದ್ರೆ ಅವ್ರು ಬೇಕಾದ್ರೆ ತನಿಖೆ ಮಾಡಲಿ ಬಂದು.